ದೇವ್ರು ಸುಮಾರು ಅಂತೀರಿ.
ಹೌದಲ್ರಪ್ಪ, ಇದೆಲ್ಲ ಇಷ್ಟೆಲ್ಲ ಐತಿ, ಮತ್ ಕಣ್ಣನ್ನ ಕಿತ್ಕೊಂಡ್ರೆ ಏನ್ ನೋಡುದೈತಿ ನಾವು?
ಏ ಬಾ, ಕಣ್ಣು ಕಿತ್ಕೋಬೇಕಾದ್ರೂ ಒಂದು ಕಾರಣ ಅದ.
ಹೇಳ್ರಪ್ಪ, ಏನ್ ಕಾರಣದ?
ಒಬ್ಬ ಸುಂದರವಾದ ಹೆಣ್ಣು ಮಗು ಹಾದು ಹೊಂಟ ಸಮಯದೊಳಗ ಕಾಮದೃಷ್ಟಿಯಿಂದ ನೋಡಿದ ಕ್ಷಣ ಏನಾಗ್ತದ?
ಏನಾಗ್ತದಪ್ಪ?
ಅದು ಪಾಪದ ಕಣ್ಣಾಗ್ತದ.
ಏನೋ ಕರ್ಮದ ಕಣ್ಣಾಗ್ತದ.
ಕರ್ಮ ಬೆನ್ನಿಗೆ ಹತ್ತಿ ಬಿಡ್ತಾರಪ್ಪ.
ಹಾ ಹಾ, ಹೌದಲ್ರಪ್ಪ.
ಅದಕ್ಕ ಭಗವಂತ ಈ ಮಗನ ಹಿಂಗ ಬಿಟ್ರ ಬಹಳ ದೂರ ಹೋಗ್ತಾನಂತ ಹೇಳಿ ಎರಡು ಕಣ್ಣ ಕಿತ್ಕೊಂಡ್ಬಿಡ್ತಾರ.
ಏನ್ ಮಾಡ್ದ? ಹೌದಲ್ರಪ್ಪ.
ಅದಕ್ಕೆ ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ.
ಒಂದನಾದರೂ ಅವನು ಮಾರಾತಿರುವನಲ್ಲ, ಒಂದನಾದರೂ ಅವನು ಮಾರಾತಿರುವನಲ್ಲ, ಒಂದನಾದರೂ ಅವನು ಮಾರಾತಿರುವನಲ್ಲ. ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ.
ಮಣಿ ಮುಂದ ಹೂದೋಟ ಕೊಟ್ಟ, ಹೂದೋಟ ಗಿಡ ಮೆಟ್ಟ.
ಮಣಿ ಮುಂದ ಹೂದೋಟ ಕೊಟ್ಟ, ಹೂದೋಟ ಗಿಡ ಮೆಟ್ಟ.
ಮಣಿ ಮುಂದ ಹೂದೋಟ ಕೊಟ್ಟ, ಹೂದೋಟ ಗಿಡ ಮೆಟ್ಟ. ಮಲ್ಲಿಗೆ ಸಂಪಿಗೆ ಖ್ಯಾದಿಗೆ ಸೇವಂತಿಗೆ ಇವು ಎಲ್ಲ ಹೂ ಮುಡಿಬೇಕಾದ್ರ ಹೂ ಮುಡಿಯುವ ಆಸೆ ಮನದಾಗ ತುಂಬಿ ಬಿಟ್ಟ.
ಆಹಾ, ಹೂ ಮುಡಿಯುವ ಆಸೆ ಮನದೋಳು ತುಂಬಿ ಬಿಟ್ಟ.
ಹೂ ಮುಡಿಯುವ ಆಸೆ ಮನದಾಗ ತುಂಬಿ ಬಿಟ್ಟ.
ಇಲ್ಲೇನ್ ಮಾಡ್ತೇನ್ರಪ್ಪ ದೇವ್ರ?
ಇಲ್ಲಿ ಒಂದು ಕೊರತೆ ಇಟ್ಟು ಬಿಟ್ಟ.
ಏನು ಕೊರತೆ ಇಟ್ಟ?
ಹೂ ಮುಡಿಬೇಕಾದರ, ಹೂ ಮುಡಿಬೇಕಾದರ ಜಡಿ ಮಾತ್ರ ಕಟ್ ಮಾಡಿಸಿ ಬಿಟ್ಟ.
ಎಲ್ಲ ಹಾಂಟಾಣ ದೇವ್ರ.
ಓ ಮೈ ಗಾಡ್.
ಎಲ್ಲಾ ಮನಿ ಮುಂದೆ ಹೂದೋಟ ಐತಿ, ಹೂ ಅಳ್ಳಿ ನಿಂತಾವು. ಹೂ ಇಟ್ಕೋಬೇಕನ್ನೋ ಆಸೆ ಹೆಣ್ಮಕ್ಳಿಗೆ ಇರುದಲ್ರಪ್ಪ.
ಹೌದಲ್ಲಿಪ
ಮತ್ತ ಕೂದಲ ಇಲ್ಲ ಅಂದ್ರೆ ನನ್ಗತೆ ತಲೆ ಆದ್ರೆ ಎಲ್ಲಿ ಇಟ್ಕೊ ಕಿಯ ಇಟ್ಕೊಳದೈತ್ರಿ ಹೆಣ್ಮಕ್ಳು ಹೂವ?
ಈಪ ಇದನ್ನು ಭಗವಂತ ದೇವ್ರು ಮಾಡ್ಯಾನಂತೀರಿ.
ಹೇಳ್ರಪ್ಪ. ಮತ್ ಯಾರು ಮಾಡ್ತೀರಪ್ಪ ಇದು?
ಇದನ್ನೆಲ್ಲ ನಾವು ಮಾಡ್ಕೊಂಡಿದ್ವಿ.
ಏನು ಕುದುರ ಕಟ್ಟ ನಾವ್ ಮಾಡ್ಕೊಂಡಿತ್ತು.
ಹೌದು.
ಹೆಂಗಂತೀರಪ್ಪ ನೀವು?
ಈಗ 80 ವರ್ಷದ 100 ಅವ್ವಗಳು ಹಿಂದಕ್ಕೆ ಏನ್ ಮಾಡ್ತಿದ್ರಿಪ್ಪ?
ಆಯ್ಗಳು ಏನ್ ಮಾಡ್ತಿದ್ರಿ?
ಕಮ್ಮಗ ತಲೆ ಕೊಬ್ಬರಿ ಎಣ್ಣೆ ಹಚ್ಚಿ ತಲೆ ಬಾಚ್ಕೊಂಡು.